ನೀವೇನಾದ್ರೂ ಹೊಸದಾಗಿ ಇನ್ಮೇಲೆ ಮೊಬೈಲ್ ಅನ್ನ ಪರ್ಚೇಸ್ ಮಾಡ್ತೀರಿ ಅಂತಂದ್ರೆ ನಿಮ್ ಮೊಬೈಲ್ ನಲ್ಲಿ ಇನ್ಬಿಲ್ಡ್ ಒಂದು ಆಪ್ ಇರುತ್ತೆ. ಅದೇನು ಅಂತಂದ್ರೆ ಸಂಚಾರ್ ಸಾಥಿ ಅಂತ. ನೀವ್ ಈಗ ಮೊಬೈಲ್ ಫೋನ್ಗಳನ್ನ ಬಳಸ್ತಾ ಇದ್ರೆ ನೀವ್ ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ನಿನ್ನೆ ದೂರ ಸಂಪರ್ಕ ಸಚಿವಾಲಯ ಮೊಬೈಲ್ ಟೆಲಿಕಾಂ ಕಂಪನಿಗಳಿಗೆ ಒಂದ್ ಸುತ್ತೋಲೆಯನ್ನ ಹೊರಡಿಸ್ತು. ಏನು ಅಂತಂದ್ರೆ ಇನ್ನು ಮುಂದೆ ಬರುವಂತ ಎಲ್ಲ ಮೊಬೈಲ್ಗಳಲ್ಲಿ ಇನ್ಬಿಲ್ಡ್ ಸಂಚಾರ್ ಸಾಥಿ ಆಪ್ ಇರಬೇಕು, ಮತ್ತೆ ಅದನ್ನ ಡಿಲೀಟ್ ಮಾಡೋ ಹಾಗಿಲ್ಲ, ಡಿಲೀಟ್ ಮಾಡುವಂತ ಆಪ್ಷನ್ ಇರ್ಲೇಬಾರ್ದು, ಎಲ್ರೂ ಕಡ್ಡಾಯವಾಗಿ ಅದನ್ನ ಬಳಸ್ಬೇಕು ಅಂತ. ಇದಕ್ಕೆ ತೀವ್ರ ವಿರೋಧ ವ್ಯಕ್ತ ಆಯ್ತು. ಇವತ್ತು ಸಂಸತ್ನ ಒಳಗೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಯ್ತು. ವಿಪಕ್ಷಗಳು ಇದನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಿದ್ವು. ಗೌಪ್ಯತೆಗೆ ಧಕ್ಕೆ ಆಗುತ್ತೆ, ಖಾಸಗಿತನದ ಧಕ್ಕೆ, ಮತ್ತು ಇದನ್ನ ಒಂದು ಸ್ಪೈ ರೀತಿಯಲ್ಲಿ ಈ ಆಪ್ ಅನ್ನ ಬಳಕೆ ಮಾಡ್ಲಾಗ್ತಿದೆ, ಅದನ್ನ ಮಾಡಬಾರ್ದು ಅನ್ನೋ ಆಗ್ರಹ ಕೇಳಿ ಬಂತು. ದೇಶದಾದ್ಯಂತ ವ್ಯಕ್ತವಾದಂತ ದೊಡ್ಡ ವಿರೋಧದ ಹಿನ್ನೆಲೆಯಲ್ಲಿ ಇವತ್ತು ದೂರಸಂಪರ್ಕ ಸಚಿವಾಲಯದ ಮಂತ್ರಿ ಜ್ಯೋತಿರಾದಿತ್ಯ ಸಿಂಧ್ಯಾ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನು ಅಂತಂದ್ರೆ ಇದು ಕಡ್ಡಾಯ ಅಲ್ಲ, ಇದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ನೀವು ಬೇಕು ಅಂತಂದ್ರೆ ನೀವು ಅದನ್ನ ಇಟ್ಕೊಳ್ಬಹುದು, ಇಲ್ಲ ಅಂತಂದ್ರೆ ಅದನ್ನ ತೆಗೆದು ಹಾಕ್ಬೋದು, ಅಂತಂದ್ರೆ ಡಿಲೀಟ್ ಮಾಡ್ಬೋದು ಅಂತ. ನಿನ್ನೆಯ ಆದೇಶದಲ್ಲಿ ಡಿಲೀಟ್ ಮಾಡೋ ಅವಕಾಶ ಕೂಡ ಇರ್ಲಿಲ್ಲ. ಆದ್ರೆ ಬದಲಾದ ಸನ್ನಿವೇಶದಲ್ಲಿ ಮತ್ತು ಒತ್ತಾಯಗಳು ವಿರೋಧ ಹೆಚ್ಚಾದ ಸಂದರ್ಭದಲ್ಲಿ ಕಾನೂನು ವ್ಯಾಪ್ತಿಯನ್ನು ಇದನ್ನ ಪರಿಗಣಿಸುತ್ತೆ ಅನ್ನೋ ಒಂದು ಅರಿವು ಆದ ಸಂದರ್ಭದಲ್ಲಿ ಅದನ್ನ ಅಂದ್ರೆ ತಮ್ಮ ಮಾತನ್ನ ಬದಲಾಯಿಸಿ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಲ್ಲ, ಇದನ್ನ ನಾವು ಕಡ್ಡಾಯ ಮಾಡಿಲ್ಲ, ಆಯ್ಕೆ, ನೀವು ಬೇಕು ಅಂದ್ರೆ ಇಟ್ಕೊಳ್ಬಹುದು, ಬೇಡ ಅಂತಂದ್ರೆ ಅದನ್ನ ಡಿಲೀಟ್ ಮಾಡ್ಬೋದು ಅಂತ. ಕೇಂದ್ರ ಸರ್ಕಾರ ದೂರಸಂಪರ್ಕ ಸಚಿವಾಲಯ ಇದಕ್ಕೆ ಕೊಡ್ತಿರೋ ಕಾರಣ ಏನು ಅಂತಂದ್ರೆ ಒಂದು ಸೈಬರ್ ಕ್ರೈಮ್ ಅನ್ನ ತಡೆಯೋ ನಿಟ್ಟಿನಲ್ಲಿ ಇದು ಗಮನಾರ್ಹವಾದಂತ ಪರಿಣಾಮವನ್ನ ಬೀರುತ್ತೆ. ಮೊಬೈಲ್ ಸಿಮ್ಗಳು ಮತ್ತು ಅದರ IMEI number ಇರ್ಬೋದು ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ನಾವು ಸೈಬರ್ ಕ್ರೈಮ್ ಅನ್ನ ತಡಿಬೇಕು ಅನ್ನೋ ಸಂದರ್ಭದಲ್ಲಿ, ಅಥವಾ ನೀವೇ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಆಗಿರೋದ್ರಿಂದ ಹಲವಾರು ಸಿಮ್ಗಳನ್ನ ನಿಮ್ಮ ಬಳಕೆಯಲ್ಲಿದ್ರೆ ಅಥವಾ ನಿಮ್ಗೆ ಗೊತ್ತಿಲ್ಲದಂತೆ ಬಳಕೆಯಲ್ಲಿದ್ರೆ ಅದೆಲ್ಲವನ್ನ ಡಿಲೀಟ್ ಮಾಡೋದಕ್ಕೆ ಅಥವಾ ಇನ್ಯಾವುದೋ ಮಾಡೋದಕ್ಕೆ, ಅಂದ್ರೆ ಒಂದ್ ಕರೆಕ್ಷನ್ ಅನ್ನ ನಿಮಗೆ ನೀವೇ ಮಾಡ್ಕೊಳ್ಳೋದಕ್ಕೆ ಅಥವಾ ನಮಗ್ ನಾವೇ ಮಾಡೋದಕ್ಕೆ ಈ ಆಪ್ ಸಹಕಾರಿ ಆಗತ್ತೆ ಅನ್ನೋದು ಅದರ ವಾದ ಆಗಿತ್ತು, ಅದರ ಸಮರ್ಥನೆ ಆ ರೀತಿಯಾಗಿತ್ತು. ಸರಿ, ಆ ತರದ ಒಂದು ಸಮರ್ಥನೆ ಇದ್ರೂನು ಎಲ್ರೂ ಕಡ್ಡಾಯವಾಗಿ ಬಳಸಲೇಬೇಕು ಅಂತ ಮ್ಯಾಂಡೇಟ್ ಮಾಡೋದು ಅದು ಯಾವುದೇ ರೀತಿಯ ಒಂದು ಪೂರಕವಾದಂತ ಅಥವಾ ಆಶಾದಾಯಕವಾದಂತ ಬೆಳವಣಿಗೆಯ ಹಿನ್ನೆಲೆಯನ್ನ ಹೊಂದಿರೋದಿಲ್ಲ. ಯಾಕೆಂದ್ರೆ ಕಡ್ಡಾಯ ಮಾಡೋದ್ರ ಹಿಂದೆ ಬೇರೆ ಆಲೋಚನೆಗಳು ಇರ್ಬೋದು. ಅದನ್ನ ಪ್ರಿಯಾಂಕಾ ಗಾಂಧಿ ಅವರು ಅದನ್ನ ಹೇಳ್ತಾ ಇದ್ರು, ಇದನ್ನ ಗೂಢಾಚಾರಿ ಆಪ್ ಅಂತ ಇರ್ಬೋದು, ಆ ತರದ್ದು ಒಂದು ಅಭಿಪ್ರಾಯಗಳು ವ್ಯಕ್ತ ಆಯ್ತು. ಯಾಕೆಂದ್ರೆ ನಿಮ್ಗೆ ಇಲ್ಲ ನೀವು ಕಡ್ಡಾಯವಾಗಿ ಇಟ್ಕೊಳ್ಳೇಬೇಕು ಅಂತ ಬಲವಂತದಿಂದ ಹೇರೋದು, ಯಾವುದೇ ಬಲವಂತದ ಹೇರಿಕೆ ಅದು ಒಂದು ಸರಿಯಾದ ಮಾರ್ಗ ಆಗೋದಿಲ್ಲ. ಅದು ಭಾರತದಂತ ಪ್ರಜಾಪ್ರಭುತ್ವ ದೇಶದಲ್ಲಿ ನಿಮ್ಗೆ ಹೇರಿಕೆಯನ್ನ ಯಾವ ಕಾರಣಕ್ಕೂ ಯಾವ ಸಂದರ್ಭದಲ್ಲೂ ಸಹಿಸೋಕ್ ಆಗೋದಿಲ್ಲ. ಅದಕ್ಕೆ ಆಹಾರದ ಮೇಲಿನ ಹೇರಿಕೆ ಇರ್ಬೋದು, ಅಥವಾ ಧರ್ಮದ ಮೇಲಿನ ಹೇರಿಕೆ ಇರ್ಬೋದು, ವಸ್ತ್ರದ ಮೇಲಿನ ಹೇರಿಕೆ ಇರ್ಬೋದು, ಅಥವಾ ಈ ತರದ ಟೆಕ್ನಾಲಜಿಯ ಬಳಕೆಯ ಹೇರಿಕೆ ಇರ್ಬೋದು. ಹಾಗಾಗಿ ಈ ಟೆಕ್ನಾಲಜಿ ಬಳಕೆಯ ಹೇರಿಕೆಯನ್ನ ಸಹಿಸೋದಿಲ್ಲ ಅಂತ ದೇಶದ ಜನ, ವಿಪಕ್ಷಗಳು, ಸಾಮಾಜಿಕ ಕಾರ್ಯಕರ್ತರು ಎಲ್ಲರೂ ಒಟ್ಟಿಗೆ ಧ್ವನಿಯನ್ನ ಎತ್ತಿದ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಇವತ್ತು ತನ್ನ ನಿಲುವು ಮತ್ತೆ ಹೇಳಿಕೆ ಎರಡನ್ನೂ ಬದಲಾಯಿಸಿದೆ. ಇದು ಆಯ್ಕೆ ಕಡ್ಡಾಯ ಅಲ್ಲ ಅಂತ ಹೇಳ್ತಾರೆ. ಸಂಚಾರ ಸಾಥಿ ಆಪ್ ಅನ್ನ ಅವರು ಸೈಬರ್ ಕ್ರೈಮ್ ಅನ್ನ ತಡೆಯೋದಕ್ಕೆ ಅಂತ ಬಳಸಿದ್ರೆ ಖಂಡಿತವಾಗ್ಲೂ ಉತ್ತಮವಾದಂತ ಬೆಳವಣಿಗೆ. ಆದ್ರೆ ಅದನ್ನ ಬೇರೆ ರೀತಿಯಲ್ಲೂ ಬಳಸ್ಬೋದು. ಈಗ ಸೈಬರ್ ಕ್ರೈಮ್ ನ ಬಲಿಪಶುಗಳ ಹಕ್ಕುಗಳನ್ನ ಸರಿಯಾಗಿ ಕಾಪಾಡ್ಲಾಗ್ತಿದ್ಯಾ, ನಿರ್ವಹಿಸಲಾಗ್ತಿದ್ಯಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಇಲ್ಲ. ನಮ್ಮಲ್ಲಿರುವಂತ ಟೆಕ್ನಾಲಜಿ ಇರ್ಬೋದು, ಸೈಬರ್ ಕ್ರೈಮ್ ಅನ್ನ ಹ್ಯಾಂಡಲ್ ಮಾಡೋ ರೀತಿ ಇರ್ಬೋದು, ಅಥವಾ ಸೈಬರ್ ಕ್ರೈಮ್ಗೆ ಬೇಕಾದಂತ ನಮ್ಮ ಸಿಬ್ಬಂದಿ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ನಾವ್ ಅದನ್ನ ನಿರ್ವಹಿಸ್ತಿರೋ ರೀತಿ ಇರ್ಬೋದು, ಇದೆಲ್ಲವನ್ನ ಗಮನಿಸಿದ್ರೆ ಅತ್ಯಂತ ಹಿಂದುಳಿದಿದೀವಿ ಬೇರೆ ದೇಶಗಳಿಗೆ ಅನ್ನೋದು ನಮ್ಗೆ ಗೊತ್ತಾಗ್ತಿದೆ. ಇಂಥ ಹೊತ್ನಲ್ಲೇ ನೀವು ಈ ತರದ ಒಂದು ಆಪ್ ಅನ್ನ ಮಾಡಿ, ಸಂಚಾರ್ ಸಾಥಿ ಅಂತ ಆಪ್ ಅನ್ನ ಮಾಡಿ, ಆ ಮುಖಾಂತರ ಇಡೀ ದೇಶದ ನಾಗರಿಕರ ಮೇಲೆ ಕಣ್ಣಿಡೋಕ್ ಹೊರಟ್ರೆ ಅದನ್ನ ದೇಶದ ಜನ ಒಪ್ಪೋದಿಲ್ಲ. ಹಾಗಾಗಿನೇ ಇಷ್ಟು ದೊಡ್ಡ ಮಟ್ಟದ ವಿರೋಧ ವ್ಯಕ್ತ ಆಯ್ತು. ಅಂತೂ ಕೇಂದ್ರ ಸರ್ಕಾರ ತನ್ನ ನಿಲುವನ್ನ ಬದಲಿಸಿದೆ. ಈಗ ಅದನ್ನ ಆಯ್ಕೆ ಅಂತ ಹೇಳ್ತಿದೆ. ಗೊತ್ತಿಲ್ಲ ಏನಾಗತ್ತೆ ಅಂತ. ಯಾಕೆಂದ್ರೆ ನೀವು ಗಮನಿಸಬಹುದು, ಆಧಾರ್ ಕಾರ್ಡ್ ಬಂದ ಸಂದರ್ಭದಲ್ಲೂ ಇದೇ ರೀತಿ ಇತ್ತು, ಆಧಾರ್ ಕಡ್ಡಾಯ ಅಲ್ಲ ಅಂತ. ಈಗಲೂ ಅದನ್ನ ಹೇಳ್ತಾರೆ ಆಧಾರ್ ಕಡ್ಡಾಯ ಅಲ್ಲ ಅಂತ. ಈ ಕೊರೋನಾ ವ್ಯಾಕ್ಸಿನ್ ಹಾಕೋ ಸಂದರ್ಭದಲ್ಲಿ ಆಧಾರ್ ಕಡ್ಡಾಯ ಅಂತ ಅಂದ್ರು. ಸುಪ್ರೀಂ ಕೋರ್ಟ್ಗೆ ಇದೇ ಕೇಂದ್ರ ಸರ್ಕಾರ ಅಫಿಡವಿಟ್ ಸಲ್ಲಿಸ್ತು ಆಧಾರ್ ಕಡ್ಡಾಯ ಅಂತ. ಆದ್ರೆ ಕಡ್ಡಾಯ ಅನ್ನೋದನ್ನ ಕಡ್ಡಾಯವಲ್ಲದ ರೀತಿಯಲ್ಲಿ, ಅಂದ್ರೆ ನೇರವಾದ ಬಾಗಿಲ ಮುಖಾಂತರ ಬರದೆ ಪರೋಕ್ಷವಾದ ನೆಲೆಯಲ್ಲಿ ಬಂದ್ರೆ ಅದು ಬಹಳ ಹೊಡೆತ ಕೊಡುತ್ತೆ. ಅದೇ ರೀತಿಯಾಗಿ ಈಗ ಸುಪ್ರೀಂ ಕೋರ್ಟ್ ಕೂಡ ಸಾಂವಿಧಾನಿಕ ಪೀಠ ಆಧಾರ್ ಬಗ್ಗೆ ತನ್ನ ತೀರ್ಪು ಪ್ರಕಟ ಮಾಡುವ ಸಂದರ್ಭದಲ್ಲೂ ಆಧಾರ್ ಕಡ್ಡಾಯ ಅಲ್ಲ ಮತ್ತು ಅದು ಖಾಸಗಿತನದ ಧಕ್ಕೆ ತರಬಾರ್ದು ಅಂತಾನೆ, ಖಾಸಗಿತನಕ್ಕೆ ಧಕ್ಕೆ ತರಬಾರ್ದು ಅಂತಾನೆ ಹೇಳಿದೆ. ಅಂತ ಸಂದರ್ಭದಲ್ಲೂ ಅದನ್ನ ಪರೋಕ್ಷವಾಗಿ ಒಂದ್ ರೀತಿಯಲ್ಲಿ ಕಡ್ಡಾಯನೇ ಮಾಡಲಾಗಿದೆ. ಅನಿವಾರ್ಯವಾಗಿ ನಾಗರಿಕರು ಅದನ್ನ ಬಳಸಬೇಕು ಕಡ್ಡಾಯದ ರೀತಿಯಲ್ಲಿ ಅನ್ನೋ ರೀತಿಯಲ್ಲೇ ಈಗ ಇದೆ. ಅದೇ ರೀತಿಯಲ್ಲಿ ಸಂಚಾರ ಆಪ್ ಆದ್ರೂ ಕೂಡ ಬಹಳ ತೊಂದರೆ ಆಗತ್ತೆ. ಅದು ಖಾಸಗಿತನ, ಗೌಪ್ಯತೆಯ ಧಕ್ಕೆ ಆಗುತ್ತೆ. ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವ ಖಾಸಗಿತನ ಮತ್ತು ಗೌಪ್ಯತೆಗೆ ಧಕ್ಕೆ ಬರೋ ರೀತಿಯಲ್ಲಿ ಆಪ್ ಇದ್ರೆ ಅದನ್ನ ಕಾನೂನಿನ ಚೌಕಟ್ಟಿನಲ್ಲಿ ಪ್ರಶ್ನೆ ಮಾಡ್ಬೇಕಾಗತ್ತೆ. ಇದೆಲ್ಲ ಕಾದ್ ನೋಡ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಏನಾಗತ್ತೆ, ಈ ಆಪ್ ಏನಿರತ್ತೆ, ಮತ್ತದನ್ನ ಕಡ್ಡಾಯ ಮಾಡ್ತಾರ, ಕಡ್ಡಾಯ ಮಾಡೋದಿಲ್ವಾ, ಅದ ಆಯ್ಕೆಯ ರೀತಿಯಲ್ಲಿ ಇರತ್ತಾ, ಅದರ ಫೀಚರ್ಗಳು ನಾವು ಡಿಲೀಟ್ ಮಾಡೋ ಆಪ್ಷನ್ಸ್ ಇರತ್ತಾ, ಇವೆಲ್ಲವನ್ನ ನಾವು ಖುದ್ದು ಬಳಸಿದ್ರೆ ಮಾತ್ರ ಗೊತ್ತಾಗತ್ತೆ. ಅದಕ್ಕೆ ಸ್ವಲ್ಪ ದಿನ ಹಿಡಿಬಹುದು ಅಂತ ಅನ್ಸುತ್ತೆ. ಆದ್ರೆ ಅಂತ ವ್ಯಕ್ತ ಆಗಿದೆ. ಆ ಕಾರಣಕ್ಕಾಗಿ ಸರ್ಕಾರ ಯೂ ಟರ್ನ್ ಹೊಡೆದಿದೆ.